ಏಂಜಲ್ಸ್ ನಮ್ಮ ಜೊತೆ ಇದ್ದಾರೆ ಎಂಬುದನ್ನು ನಾವು ಹೇಗೆ ಗುರುತಿಸಬೇಕು ಅನ್ನೋದಾದರೆ, ಏಂಜಲ್ಸ್ಗಳನ್ನ ಗುರುತಿಸುವ ಮೊದಲು ನಮ್ಮ ಅಹಂಕಾರ, ತರ್ಕ, ಯೋಚನೆಗಳನ್ನು ನಿಲ್ಲಿಸಬೇಕು. ಏಂಜಲ್ಸ್ ನಿಮ್ಮ ಇರುವಿಕೆಯನ್ನು ತೋರಿಸಿ ಎಂದು ಕಣ್ಮುಚ್ಚಿ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಸುತ್ತಮುತ್ತಲೂ ಏನಾಗುತ್ತಿದೆ ಎಂಬುದನ್ನು ಗಮನಿಸಬೇಕು. ಅವರು ನಮ್ಮ ಹತ್ತಿರ ಉಪಸ್ಥಿತರಿರುವುದನ್ನು ನಾವು ಕಾಣ್ತೇವೆ. ನಾವು ಮುಟ್ಟುವ ಪ್ರತಿಯೊಬ್ಬರ ಹೃದಯ ಮನಸ್ಸನ್ನು ತೆರೆಯಲು, ಹೊಸ ಅರಿವನ್ನು ತರಲು ಏಂಜಲ್ಸ್ಗಳು ಸದಾ ನಮ್ಮ ಜೊತೆ ಇರ್ತಾರೆ. ಇವರು ಕೊಡುವ ಒಂದೊಂದು ಸಂದೇಶಗಳು ಸ್ಪಷ್ಟ ಮತ್ತು ಗುರಿ ಮುಟ್ಟಲು ದಾರಿಗಳಾಗಿರುತ್ತವೆ. ಏಂಜಲ್ಸ್ಗಳನ್ನು ಗುರುತಿಸುವುದು ಹೇಗೆ ಹಾಗಾದರೆ ಎಂದಾದರೆ, ನಾವು ಏಂಜಲ್ಸ್ನ ಪ್ರಾರ್ಥಿಸಿದ ತಕ್ಷಣವೇ ತಣ್ಣನೆಯ ಗಾಳಿ ಬೀಸಿದಂತೆ, ನಮ್ಮನ್ನು ಯಾರೋ ಹಗುರವಾಗಿ ಮುಟ್ಟಿದಂತೆ, ನಮ್ಮ ರೋಮಗಳು ಚಳಿಯ ಸಮಯದಲ್ಲಿ ಎದ್ದು ನಿಂತಂತೆ ಏಂಜಲ್ಸ್ಗಳ ಉಪಸ್ಥಿತಿ ಇದ್ದರೆ ನಮಗೆ ಗೂಸ್ ಬಾಂಬ್ಸ್ಗಳು ನಮ್ಮ ಚರ್ಮ ಭಾಗದಲ್ಲಿ ಬಂದಿರುವಂತೆ ಭಾಸವಾಗುತ್ತೆ. ಏಂಜಲ್ಸ್ಗಳು ಕಾಂತಿಯ ರೂಪದಲ್ಲಿರ್ತಾರೆ. ನಮ್ಮ ಜನ್ಮ ಜನ್ಮಾಂತರದ ಎಲ್ಲವೂ ತಿಳಿದಿರುತ್ತೆ ನಮ್ಮ ಏಂಜಲ್ಸ್ಗಳಿಗೆ. ಜನ್ಮದತ್ತವಾಗಿ ಇಬ್ಬರು ಗಾರ್ಡಿಯನ್ ಏಂಜಲ್ಸ್ಗಳು ಇರ್ತಾರೆ. ರೆಕ್ಕೆ ಪುಕ್ಕಗಳು ನಮ್ಮ ಮುಂದೆ ಹಾರಿ ಬರುವಂತಿದ್ದರೆ, ಮುಂದೆ ಸಿಕ್ಕುವಂತಿದ್ರೆ ರೆಕ್ಕೆಗಳು ಪುಕ್ಕಗಳು, ಮತ್ತು ಪದೇ ಪದೇ ನಿಮ್ಮ ಕಣ್ಮುಂದೆ ಬರುವ ಒಂದೇ ಸಂಖ್ಯೆಗಳು ಆಗಿದ್ರೆ, ಸುಗಂಧದ ವಾಸನೆ ಪದೇ ಪದೇ ಬರ್ತಾ ಇದ್ರೆ, ಕಾಯಿನ್ಸ್ಗಳು ಎಲ್ಲೆಂದರಲ್ಲಿ ನಿಮಗೆ ಕಾಣ್ತಾ ಇದ್ರೆ, ಬಣ್ಣ ಬಣ್ಣದ ಚಿಟ್ಟೆಗಳು ಕಾಣ್ತಾ ಇದ್ರೆ, ದುಂಬಿಗಳು ಹಾರಾಡ್ತಾ ಇದ್ರೆ, ನಮ್ಮ ಕನಸುಗಳ ಮೂಲಕ, ಮರದ ಮೇಲಿರುವ ಗುರುತುಗಳ ಮೂಲಕ, ಆಕಾಶದಲ್ಲಿ ಚಿತ್ರಗಳು ಕಾಣುವ ಮೂಲಕ, ಚಿಹ್ನೆಗಳ ಮೂಲಕ, ಭಿತ್ತಿ ಚಿತ್ರಗಳ ಮೂಲಕ, ಹೊರ ಹೋದಾಗ ಹೋಟೆಲ್ನಲ್ಲಿ ಫೋಟೋ ಫ್ರೇಮ್ಗಳ ಮೂಲಕ, ಸಾಕು ಪ್ರಾಣಿಗಳ ಮೂಲಕ, ಪ್ರಯಾಣದಲ್ಲಿ ಮುಂದೆ ಬರುವ ವ್ಯಕ್ತಿ ತಡೆದು ನಿಲ್ಲಿಸಿ, ಈಗ ನೀನು ಮುಂದೆ ಹೋಗು, ಜೋಪಾನವಾಗಿ ಸಾಗು ಎಂದು ಹೇಳುವ ಮೂಲಕ, ಟಿವಿಯಲ್ಲಿ ಮೊಬೈಲ್ಗಳಲ್ಲಿ ಏನೋ ನೋಡುತ್ತಿದ್ದರೆ ಆಶ್ಚರ್ಯಕರವಾಗಿ ಏಂಜಲ್ಸ್ಗಳ ಚಿತ್ರಗಳು ಕಾಣುವ ಮೂಲಕ ನಾವು ಇಲ್ಲಿದ್ದೇವೆ, ನಾವು ಉತ್ತಮವಾದದ್ದನ್ನು ನಿಮಗೆ ಕೊಡಲು ಮತ್ತು ಸಹಾಯ ಮಾಡಲು ಬಯಸುತ್ತಿದ್ದೇವೆ ಎಂಬ ಪುಟ್ಟ ಪುಟ್ಟ ಸಿಗ್ನ ತೋರಿಸುತ್ತಾರೆ ಏಂಜಲ್ಸ್ಗಳು. ಶುದ್ಧ ಬೆಳಕಿನ ರೂಪದಲ್ಲಿರುವ ಏಂಜಲ್ಸ್ಗಳನ್ನು ಆಧ್ಯಾತ್ಮಿಕ ಸಾಧನೆ ಮಾಡುವ ಜೀವನದಲ್ಲಿ ನಮ್ಮೆಲ್ಲ ಸಂಕಲ್ಪಗಳನ್ನು ಈಡೇರಿಸಿಕೊಳ್ಳಲು, ಎಲ್ಲ ರೀತಿಯ ಸಮೃದ್ಧಿಯನ್ನು ಪಡೆಯಲು ಏಂಜಲ್ಸ್ರನ್ನು ಸಹಾಯ ಕೇಳಿ. ಹಾಗಾದರೆ ಸಹಾಯ ಪಡೆಯೋದು ಹೇಗೆ ಎಂದರೆ, ಮೇಲೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಏಂಜಲ್ಸ್ ಅಂಡ್ ದೇವಾಸ್ ತೆರಪಿ ಅಥವಾ ಏಂಜಲ್ಸ್ ಥೆರಪಿಯನ್ನೇ ಕಲಿಯುವ ದೀಕ್ಷೆಯನ್ನು ತೆಗೆದುಕೊಂಡು ಕಲಿಯುವ ಮೂಲಕ ಏಂಜಲ್ಸ್ರವರನ್ನು ಸಂಪರ್ಕ ಸಾಧಿಸಿ. Thank you.